ಆತ ಹೇಳಿ ಕೇಳಿ ಶಾಸಕರ ಮಗ. ಅಷ್ಟೇ ಅಲ್ಲ, ಅಪ್ಪನ ಪ್ರತಿಯೊಂದು ರಾಜಕೀಯ ನಡೆಯ ಹಿಂದೆ ನಿರ್ಣಾಯಕ ಪಾತ್ರ ವಹಿಸ್ತಿದ್ದ. ಈತನ ಮೇಲೆಯೇ ಈಗ ಹಂತಕರ ಕಣ್ಣು ಬಿದ್ದಿದೆ. ಜೈಲಿನಲ್ಲಿ ಇದ್ಕೊಂಡೇ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ.
ಭದ್ರಾವತಿ ಶಾಸಕರ ಮಗನ ಹತ್ಯೆಗೆ ಸ್ಕೆಚ್. 2 ಬಾರಿ ಕೊಲೆ ಯತ್ನ, ಬಸವ ಬಚಾವ್. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆ ಎಷ್ಟು ಶಾಂತವೋ ಅಷ್ಟೇ ನಿಗೂಢ. ಅದೆಷ್ಟು ಭೂಗತ ಪಾತಕಿಗಳು ಇಲ್ಲಿಂದಲೇ ಹುಟ್ಟಿಕೊಂಡಿದ್ದು. ರಕ್ತ ಚರಿತ್ರೆ ಸೃಷ್ಟಿ ಮಾಡಿದವರು ರಕ್ತ ಕಾರ್ಕೊಂಡು ಸತ್ತಿದ್ದೂ ಇದೆ. ಈಗ ಶಾಸಕರ ಮಗನಿಗೆ ಸ್ಕೆಚ್ ಹಾಕಿದವರ ಕರಾಳ ಕಥೆ ತೆರೆದುಕೊಂಡಿದೆ. ಜೈಲಿನಲ್ಲಿ ಇದ್ದುಕೊಂಡೇ ಶಾಸಕರ ಮಗನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದರಂತೆ. ಭದ್ರಾ ದಂಡೆಯ ಮೇಲಿರೋ ಭದ್ರಾವತಿ ಜಿದ್ದಾಜಿದ್ದಿನ ರಾಜಕೀಯಕ್ಕೆ ಹೇಳಿ ಮಾಡಿದ ಕ್ಷೇತ್ರ. ಜೆಡಿಎಸ್ ಕಾಂಗ್ರೆಸ್ ಪಾಲಿನ ಭದ್ರಕೋಟೆ. ಅಷ್ಟೇ ಯಾಕೆ, ಕಾನೂನು ಬಾಹಿರ ಚಟುವಟಿಕೆಗಳಿಗೂ ಇಲ್ಲಿ ರಾಜಾಶ್ರಯವಿದೆ ಅನ್ನೋ ಆರೋಪವಿದೆ. ಇದೆಲ್ಲದರ ಮಧ್ಯೆ ಈಗ ಕಾಂಗ್ರೆಸ್ ಶಾಸಕ ಸಂಗಮೇಶ್ವರರ ಎರಡನೇ ಪುತ್ರ ಬಸವರಾಜ್ ಹತ್ಯೆಗೆ ಸ್ಕೆಚ್ ಹಾಕಿರೋದು ಇಡೀ ತಾಲೂಕಿನ ಜನರನ್ನೇ ಬೆಚ್ಚಿ ಬೀಳಿಸಿದೆ.
ಭದ್ರಾವತಿ ಓಲ್ಡ್ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 138/24ರಂದು ಒಂದು FIR ದಾಖಲು ಮಾಡ್ಕೊಂಡಿದ್ದೀವಿ. ಜೈಲಿಂದ ಒಂದು ಕರೆ ಬಂದಿದೆ ಮತ್ತೆ ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು FIR ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ ಅವರೆಲ್ಲರೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ.
ಶಾಸಕರ ಮಗನ ಹತ್ಯೆ ಸ್ಕೆಚ್ ಪ್ರಕರಣದಲ್ಲಿ ಮುಬಾರಕ್ ಅಲಿಯಾಸ್ ಡಿಚ್ಚಿ ಮುಬಾರಕ್ನ ಹೆಸರು ಕೇಳಿ ಬರ್ತಿದೆ. ಈತ ಜೈಲಿನಲ್ಲಿ ಇದ್ದುಕೊಂಡೇ ಕೊಲೆಗೆ ಸುಪಾರಿ ಕೊಟ್ಟಿದ್ದಂತೆ. ಇದು ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲೂ ಗೊತ್ತಾಗಿದೆ. ಎರಡೆರಡು ಬಾರಿ ಹತ್ಯೆಗೆ ಸ್ಕೆಚ್ ಹಾಕಿದಾಗ್ಲೂ ಬಸವ ಪವಾಡದಂತೆ ಬದುಕಿ ಬಂದಿದ್ದ. ಹೀಗಾಗಿ ಮುಬಾರಕ್ನನ್ನ ತಮ್ಮ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸೋಕೆ ಪೊಲೀಸರು ಮುಂದಾಗಿದ್ದಾರೆ. ವಿನಯ್ ಪುರದಾಳ್, News18, Shivamogga.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.